ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಃ ಓಂ. ವಿಶ್ವಮಂಡಲಾಯ ವಿದ್ಮಹೇ ನವಸ್ಥಾನಾಯ ಧೀಮಹಿ ತನ್ನೋ ನವಗ್ರಹ ಪ್ರಚೋದಯಾತ್. ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಎಲ್ಲ ನಮ್ಮ ವೀಕ್ಷಕರಿಗೆ ನಮಸ್ಕಾರ. ಬಹಳಷ್ಟು ಜನ ಚಂದ್ರಗ್ರಹಣ ಆದ ನಂತರ ಸೂರ್ಯಗ್ರಹಣ ಸಂಭವಿಸುತ್ತಾ ಅಥವಾ ಸೂರ್ಯಗ್ರಹಣದ ಬಗ್ಗೆ ವೇದಾದಿ ನಿಯಮಗಳನ್ನು ಪಾಲನೆ ಮಾಡಬೇಕಾ ಅಥವಾ ನಮ್ಮ ಭಾರತ ದೇಶದಲ್ಲಿ ಈ ಸೂರ್ಯಗ್ರಹಣ ಸಂಭವಿಸುತ್ತಾ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ. ಚಂದ್ರಗ್ರಹಣ ಆದ ನಂತರ ಸೂರ್ಯಗ್ರಹಣ ನಮ್ಮ ಭಾರತ ದೇಶದಲ್ಲಿ ಆಗಲೇಬೇಕು ಅಂತ ಎಲ್ಲಿಯೂ ಇಲ್ಲ. ಆದರೆ ಈ ಬರೋ ರವಿವಾರ ದಿವಸ 21-9-2025 ರವಿವಾರ 1947ನೇ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಈ ಖಗ್ರಾಸ್ ಸೂರ್ಯಗ್ರಹಣ ಸಹಿತ ಸಂಭವಿಸುತ್ತೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಈ ಸೂರ್ಯಗ್ರಹಣದ ಛಾಯೆ ಆಗಲಿ ಸೂರ್ಯಗ್ರಹಣ ಆಗಲಿ ಸಂಭವಿಸುವುದಿಲ್ಲ. ಅದಕ್ಕಾಗಿ ಯಾವುದೇ ವೇದಾದಿ ನಿಯಮಗಳನ್ನು ಪಾಲನೆ ಮಾಡುವ ಅವಶ್ಯಕತೆಗಳು ನಮ್ಮ ಭಾರತ ದೇಶದ ಜನರಿಗೆ ಇಲ್ಲ. ಸಂಭವಿಸಿದರೆ ಮಾತ್ರ ವೇದ ನಿಯಮಗಳನ್ನ ಪಾಲನೆ ಮಾಡಬೇಕು. ಅದಕ್ಕೋಸ್ಕರ ಈ ವೇದದ ಯಾವುದೇ ನಿಯಮಗಳಾಗಲಿ ಅಥವಾ ಗ್ರಹಣದ ವಿಷಯಗಳಾಗಲಿ ಫೋನ್ ಮಾಡೋದಾಗಲಿ ದಯವಿಟ್ಟು ಯಾರೂ ಮಾಡಬೇಡಿ, ಯಾರು ಗಾಬರಿ ಆಗಬೇಡಿ. ಯಾವುದೇ ರೀತಿ ಅಶುಭ ಫಲಗಳಿಂದ ಸಮಸ್ಯೆ ಉಂಟಾಗುತ್ತೆ, ಆ ರಾಶಿಯವರಿಗೆ ಈ ರೀತಿ ಶುಭ ಫಲ ಅಶುಭ ಫಲ ಅಂತ ಕೆಲವೊಬ್ಬರು ಹೇಳ್ತಾ ಇದ್ದಾರೆ. ಆದರೆ ಅದೆಲ್ಲ ಬಿಟ್ಟು ಈ ಗ್ರಹಣ ಸಮಯದಲ್ಲಿ ಆಚರಿಸಬೇಕಾದ ನಿಯಮಗಳನ್ನ ಹೋದ ವಿಡಿಯೋದಲ್ಲಿ ಹಾಕಿದ್ದೀವಿ, ಅದನ್ನು ಬೇಕಾದರೆ ನೋಡಿ. ಆದರೆ ಯಾವುದೇ ರೀತಿ ವೇದ ನಿಯಮಗಳನ್ನು ಪಾಲಿಸುವ ಅವಶ್ಯಕತೆ ಇಲ್ಲ. ಆದರೂ ಸಹಿತ ಈ ಸೂರ್ಯಗ್ರಹಣ ಉತ್ತರ ಅಮೆರಿಕ, ಪೆಸಿಫಿಕ್, ಅಂಟಾರ್ಟಿಕಾ ಈ ಕ್ಷೇತ್ರದಲ್ಲಿ ಅಥವಾ ಈ ದೇಶದಲ್ಲಿ ಈ ಗ್ರಹಣ ಸಂಭವಿಸಿರೋದ್ರಿಂದ ಆ ದೇಶದ ಜನರಿಗೆ ಮಾತ್ರ ಈ ಗ್ರಹಣದ ಪ್ರಭಾವಗಳನ್ನು ಬೀರ್ಲಿಕ್ಕೆ ಸಾಧ್ಯ ಆಗುತ್ತೆ. ಭಾರತ ದೇಶದ ಜನತೆ ಯಾವುದೇ ರೀತಿ ಹೆದರಿಕೊಳ್ಳೋ ಅವಶ್ಯಕತೆ ಇಲ್ಲ ಮತ್ತು ವೇದದ ನಿಯಮಗಳನ್ನು ಗ್ರಹಣ ಪಾಲನೆ ಮಾಡುವಂತಹ ಅವಶ್ಯಕತೆಗಳಿಲ್ಲ. ಯಾಕಂದರೆ ಬಹಳಷ್ಟು ಜನ ಗೊಂದಲಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಸೂರ್ಯಗ್ರಹಣ ಸಂಭವಿಸುತ್ತೆ, ಸೂರ್ಯಗ್ರಹಣದಿಂದ ಈ ರಾಶಿಯವರಿಗೆ ಇಂತಹ ಅಶುಭ ಫಲವನ್ನು ಕೊಡುತ್ತೆ, ಅದರಿಂದ ನೀವು ಈ ರೀತಿಯನ್ನು ಮಾಡಬೇಕು ಅಂತ. ಆ ರೀತಿ ಯಾವುದೇ ರೀತಿ ಗೊಂದಲಕ್ಕೆ ಒಳಗಾಗದೆ ಯಾರೂ ಸಹಿತ ಆ ವೇದದ ನಿಯಮಗಳನ್ನು, ಗ್ರಹಣದ ಆಚರಣೆಗಳನ್ನು ಪಾಲಿಸಬಾರ್ದು ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತಿನ ಇನ್ನೂ ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ, ಶುಭಮಸ್ತು.